ಸ್ಮಶಾನ ಹದ್ದುಬಸ್ತು ಮಾಡಿಕೊಡುವಂತೆ ಆಗ್ರಹಿಸಿ ಹೊಳಲ್ಕೆರೆ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಳಲ್ಕೆರೆ ಪಟ್ಟಣ ಶಾಖೆ ವತಿಯಿಂದ ಪಟ್ಟಣದ ಚೀರನಹಳ್ಳಿ ರಸ್ತೆಯ ಹಿರೇಕೆರೆ ಪಕ್ಕದ ರೀ ಸರ್ವೆ ನಂಬರ್ ನೂರ ತೊಂಬತ್ತೆಂಟರಲ್ಲಿ ವೀರಶೈವ ಜನಾಂಗದ ಸ್ಮಶಾನ ಉದ್ದೇಶಕ್ಕೆ ಐದು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಕಂದಾಯ ಇಲಾಖೆಯ ಐದು ಎಕರೆ ಇಪ್ಪತ್ತೆಂಟು ಗುಂಟೆ ಹಾಗೂ ರೀ ಸರ್ವೆ ನಂಬರ್ ನೂರ ತೊಂಬತ್ತಾರರಲ್ಲಿ ಹಿಂದೂ ಜನಾಂಗದ ಸ್ಮಶಾನದ ಉದ್ದೇಶಕ್ಕೆ ಐದು ಎಕರೆ ಸರ್ಕಾರ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಹದಿನೇಳು ಎಕರೆ ಇಪ್ಪತ್ತೆಂಟು ಗುಂಟೆ ರುದ್ರಭೂಮಿಯನ್ನು ಅಳತೆ ಮಾಡಿ ಸಾಕಷ್ಟು ಒತ್ತುವರಿ ಮಾಡಿರುವ ಜಮೀನನ್ನು ತೆರವುಗೊಳಿಸಿ ಕಲ್ಲು ನೆಟ್ಟು ಹದ್ದುಬಸ್ತು ಮಾಡಿಕೊಡುವಂತೆ ಆಗ್ರಹಿಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಅವರು ಭೂ ಸ್ವಾಧೀನ ಅಧಿಕಾರಿಗಳಿಗೆ ಈ ಬಗ್ಗೆ ಹದ್ದುಬಸ್ತು ಮಾಡಲು ತಿಳಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ಎಸ್ ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್, ಉಪಾಧ್ಯಕ್ಷ ಸನಾವುಲ್ಲಾ, ಶಂಕರಪ್ಪ, ಶ್ರೀಧರ್ ಹಾಗೂ ಇತರೆ ರೈತ ಮುಖಂಡರು ಹಾಜರಿದ್ದರು.
ಎಕರೆ ಇಪ್ಪತ್ತು ಗುಂಟೆ ಸರ್ಕಾರದ ಕಂದಾಯ ಇಲಾಖೆ ಐದು ಎಕರೆ ಇಪ್ಪತ್ತೆಂಟು ಗುಂಟೆ, ಒಟ್ಟು ಹನ್ನೊಂದು ಎಕರೆ ಎಂಟು ಗುಂಟೆ ಹಾಗೂ ರೀಸರ್ವೆ ನಂಬರ್ ತೊಂಬತ್ತ ನೂರ ತೊಂಬತ್ತಾರರಲ್ಲಿ ಹಿಂದೂ ಜನಾಂಗದ ಸ್ಮಶಾನ ಉದ್ದೇಶಕ್ಕಾಗಿ ಐದು ಎಕರೆ ಸರ್ಕಾರ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಹದಿನೇಳು ಎಕರೆ ಇಪ್ಪತ್ತೆಂಟು ಗುಂಟೆ ಜಮೀನಿದ್ದು, ಈ ರುದ್ರಭೂಮಿಯನ್ನು ಹಾಗೂ ಸರ್ಕಾರದ ಕಂದಾಯ ಇಲಾಖೆಯ ಜಮೀನನ್ನು ಒತ್ತುವರಿ ಮಾಡಲಾಗಿದೆ. ಕಂದಾಯ ಇಲಾಖೆಯವರು ರುದ್ರಭೂಮಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಒತ್ತುವರಿಯಾಗಿರುವ ಜಮೀನನ್ನು ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸಿ ಅಳತೆ ಮಾಡಿ ಬಂದೋಬಸ್ತು ಬಂದು ಕಲ್ಲು ನೆಟ್ಟು ಹದ್ದುಬಸ್ತು ಮಾಡಿ ಈ ಬಾಂದು ಕಲ್ಲು ನೆಟ್ಟು ಹದ್ದುಬಸ್ತು ಮಾಡಿ ಸಮಾಜದ ಪಾರ್ಥಿವ ಶರೀರಗಳನ್ನು ಪಾರ್ಥಿವ ಶರೀರಗಳನ್ನು ಅಂತ್ಯ ಸಂಸ್ಕಾರ ಮಾಡಲು ಆಧ್ಯಾತ್ಮಿಕ ಮಾಡುವುದಕ್ಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.